ಇಂದು ದಿನಾಂಕ 13/8/2025ರ ಸಚೇತನ ಕಾರ್ಯಕ್ರಮವನ್ನು 5ನೇ ತರಗತಿ ವಿದ್ಯಾರ್ಥಿನಿಗಳು ನಡೆಸಿಕೊಡುತ್ತಿದ್ದಾರೆ.
ಸ್ವಾತಂತ್ರ್ಯ ಹೋರಾಟಗಾರರ ಪರಿಚಯ. ನಮ್ಮ ಭಾರತ ದೇಶವು ಆಗಸ್ಟ್ 15, 1947ರಂದು ಸ್ವಾತಂತ್ರ್ಯಗೊಂಡಿತು ಎಂಬುದು ನಮಗೆಲ್ಲ ತಿಳಿದಿರುವ ವಿಷಯ. ಆದರೆ ಬ್ರಿಟಿಷರ ಕಪಿಮುಷ್ಟಿಯಿಂದ ನಮ್ಮ ದೇಶವನ್ನು ಬಂಧ ಮುಕ್ತಿಗೊಳಿಸಲು ಸಾವಿರಾರು ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟಿದ್ದಾರೆ. ಅವರುಗಳೆಂದರೆ ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್, ಲಾಲಾ ಲಜಪತ್ ರಾಯ್, ಭಗತ್ ಸಿಂಗ್, ಖುದಿರಾಮ್ ಬೋಸ್, ಗೋಪಾಲ್ ಕೃಷ್ಣ ಗೋಖಲೆ, ಸಂಗೊಳ್ಳಿ ರಾಯಣ್ಣ, ಮಂಗಲ್ ಪಾಂಡೆ, ಡಾಕ್ಟರ್ BR Ambedkar, Bal Gangadhar Tilak, Lal Bahadur Shastri, Sardar Vallabhbhai Patel, Kittur Rani Chennamma, Jhansi Rani Lakshmibai, Vinayak Damodar Savarkar.
ಪ್ರಸಿದ್ಧ ಸ್ವಾತಂತ್ರ್ಯ ಹೋರಾಟಗಾರರ ಕಿರು ಪರಿಚಯ. ಮಹಾತ್ಮ ಗಾಂಧಿ. ಪೂರ್ಣ ಹೆಸರು ಮೋಹನದಾಸ ಕರಮಚಂದ ಗಾಂಧಿ. ಜನನ ಅಕ್ಟೋಬರ್ 2. ಜನ್ಮಸ್ಥಳ ಗುಜರಾತಿನ ಪೋರಬಂದರ್. ತಂದೆ ಕರಮಚಂದ ಗಾಂಧಿ, ತಾಯಿ ಪುತಳಾಬಾಯಿ. ಇವರು ಅಹಿಂಸೆ ಮತ್ತು ಸತ್ಯಾಗ್ರಹ ತತ್ವದ ಪ್ರಚಾರಕರು ಆಗಿದ್ದು ಸತ್ಯದ ಹಾದಿಯಲ್ಲಿ ನಡೆದವರಾಗಿದ್ದರು. ಇವರ ಘೋಷವಾಕ್ಯ ಮಾಡು ಇಲ್ಲವೇ ಮಡಿ. ಸುಭಾಷ್ ಚಂದ್ರ ಬೋಸ್. ಜನನ 1847 ಜನವರಿ 23. ಜನ್ಮಸ್ಥಳ ಒರಿಸ್ಸಾದ ಕಟಕ ಪ್ರಾಂತ್ಯ. ತಂದೆ ಜಾನಕಿನಾಥ್ ಬೋಸ್, ತಾಯಿ ಪ್ರಭಾದೇವಿ. ಇವರು 1939ರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿದ್ದರು. ನೇತಾಜಿ ಎಂದೇ ಪ್ರಸಿದ್ಧರಾಗಿದ್ದರು. ಸ್ವಯಂ ಸೇವಕ ದಳವನ್ನು ಸ್ಥಾಪಿಸಿ ಬ್ರಿಟಿಷರ ವಿರುದ್ಧ ಹೋರಾಡಿದರು. ಇವರ ಘೋಷವಾಕ್ಯ ನೀವು ನನಗೆ ರಕ್ತವನ್ನು ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯವನ್ನು ನೀಡುತ್ತೇನೆ. ಜೈ ಹಿಂದ್, ಜೈ ಭಾರತ್.